ನಮಸ್ಕಾರ ರೈತ ಬಾಂಧವರೇ, ನೀವು ಗೊಬ್ಬರ ತಗೊಳಕ್ಕೆ ಯಾವುದೇ ಅಂಗಡಿಗೆ ಹೋದಂತಹ ಸಂದರ್ಭದಲ್ಲಿ 2 ಬ್ಯಾಗ್ ಯೂರಿಯಾ ತಗೊಂಡ್ರೆ ಒಂದು ಬಾಟಲ್ ನ್ಯಾನೋ ಯೂರಿಯಾ ತಗೋಬೇಕು. ಅದೇ ರೀತಿ ನೀವು ಕೆಲವೊಂದು ಕಡೆ ಹೋದಂತಹ ಸಂದರ್ಭದಲ್ಲಿ ಒಂದು ಯೂರಿಯಾ ಬ್ಯಾಗಿಗೆ ಒಂದು ನ್ಯಾನೋ ಯೂರಿಯಾ ಬಾಟಲ್ ತಗೋಬೇಕು. ಈ ಒಂದು ನ್ಯಾನೋ ಯೂರಿಯಾ ಒಂದು ಚೀಲ ಯೂರಿಯಾ ಗೊಬ್ಬರಕ್ಕೆ ಸಮಾನ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ತುಂಬಾ ಜೀಪ್ ಕ್ಯಾಂಪೇನ್ಗಳು ನಡೀತವೆ. ಇದ್ರ ಬಗ್ಗೆ ನಮ್ಮ ನರೇಂದ್ರ ಮೋದಿ ಅವರು ಸಹಿತ ನ್ಯಾನೋ ಯೂರಿಯಾದ
एक बोरी यूरिया को जिसके लिए जरूरत लगती है, वो काम अब नैनो यूरिया की एक छोटी सी बोतल से हो जाता है। ये विज्ञान का कमाल है, टेक्नोलॉजी का कमाल है।
ಇಫ್ಕೋದಲ್ಲಿ ವಿಜ್ಞಾನಿಯಾಗಿ ಕೆಲಸ ಮಾಡ್ತಕ್ಕಂಥ ರಮೇಶ್ ರಾಲಿ ಎಂಬ ವ್ಯಕ್ತಿ ಈ ಒಂದು ನ್ಯಾನೋ ಯೂರಿಯಾ ಉತ್ಪನ್ನವನ್ನ ಲ್ಯಾಬ್ ಅಲ್ಲಿ ಆವಿಷ್ಕಾರ ಮಾಡ್ತಾನೆ. ಇವನ ಒಂದು ಮಾಹಿತಿಯ ಪ್ರಕಾರ ಈ ಒಂದು ನ್ಯಾನೋ ಯೂರಿಯಾನ ಉಪಯೋಗಿಸುವುದರಿಂದ ನಾರ್ಮಲ್ ಯೂರಿಯಾಕ್ಕೆ ಕಂಪೇರ್ ಮಾಡಿದ್ರೆ 7ರಿಂದ 8% ಇಳುವರಿ ಜಾಸ್ತಿ ಆಗುತ್ತೆ. ಮಾರುಕಟ್ಟೆಯಲ್ಲಿ 250 ರೂಪಾಯಿಗೆ ಸಿಗುವಂತಹ ಈ ಒಂದು ಯೂರಿಯಾ ಗೊಬ್ಬರ ಇದು ಒರಿಜಿನಲ್ ರೇಟ್ ಬಂದ್ಬಿಟ್ಟು 2,500 ರೂಪಾಯಿ. ಇದರ ಡಿಫರೆನ್ಸ್ ಅಮೌಂಟ್ ಏನಿದೆ 2,200 ರೂಪಾಯಿನ ಸರ್ಕಾರ ಸಬ್ಸಿಡಿಯನ್ನ ಪೇ ಮಾಡ್ತಾ ಇದೆ. 1980ರಲ್ಲಿ 6.2 ಮಿಲಿಯನ್ ಮೆಟ್ರಿಕ್ ಟನ್ಸ್ ಬಳಕೆ ಆಗ್ತಕ್ಕಂಥ ಈ ಒಂದು ಯೂರಿಯಾ ಪ್ರೆಸೆಂಟ್ 2072-23ರಲ್ಲಿ 35 ಮಿಲಿಯನ್ ಮೆಟ್ರಿಕ್ ಟನ್ಸ್ ವರೆಗೆ ಹೋಗಿದೆ. ಇದು ಇಷ್ಟಕ್ಕೂ ಸರ್ಕಾರದವರೇ ಸಬ್ಸಿಡಿ ಪೇ ಮಾಡಬೇಕಾಗುತ್ತೆ. ಈ ಒಂದು ಸಬ್ಸಿಡಿಯನ್ನ ಉಳಿಸುವುದಕ್ಕಾಗಿ ಸರ್ಕಾರ ಆರ್ಗ್ಯಾನಿಕ್ ಫರ್ಟಿಲೈಸರ್ ಅನ್ನ ಇವರು ಮೊದಲನೇದಾಗಿ ಪ್ರಮೋಟ್ ಮಾಡಿದ್ರು. ಆಮೇಲೆ ಸಲ್ಫರ್ ಕೋಟೆಡ್ ಯೂರಿಯಾನ ಪ್ರಮೋಟ್ ಮಾಡಿದ್ರು. ಕೊನೆಯದಾಗಿ ಇವರಿಗೆ ನ್ಯಾನೋ ಯೂರಿಯಾ ಅನ್ನೋ ಈ ಒಂದು ಉತ್ಪನ್ನ ಸಿಕ್ಕಿದ್ಮೇಲೆ ಈ ಒಂದು ಪ್ರಮೋಷನ್ಗೆ ಸರ್ಕಾರದವರು ಮುಂದಾದ್ರು. ಇಫ್ಕೋದವರು ಹೇಳುವ ಪ್ರಕಾರ ಈ ಒಂದು ನ್ಯಾನೋ ಯೂರಿಯಾನ ನಾವು ಉಪಯೋಗಿಸೋದ್ರಿಂದ ನಾವು ಬಳಸ್ತಕ್ಕಂಥ ಯೂರಿಯಾದ ಪ್ರಮಾಣವನ್ನ 50% ಕುಗ್ಗಿಸ್ಬೋದು. ಅಂದ್ರೆ ನಾವು 2 ಬ್ಯಾಗ್ ಯೂರಿಯಾನ ಉಪಯೋಗಿಸ್ತೀವಿ ಅಂತಂದ್ರೆ ಒಂದು ಬ್ಯಾಗ್ ಉಪಯೋಗಿಸ್ಬಿಟ್ಟು ಒಂದು ಬ್ಯಾಗ್ ನ್ಯಾನೋ ಯೂರಿಯಾ ಉಪಯೋಗಿಸಿದ್ರು ಸಾಕಂತ ಹೇಳಿ ಈ ಒಂದು ಇಫ್ಕೋದವರು ಒಂದು ಹೇಳಿಕೆಯನ್ನ ಕೊಡ್ತಾರೆ. ಆದ್ರೆ ಇದನ್ನ ಪಂತ್ ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ರಿಸರ್ಚ್ ಮಾಡಿರ್ತಕ್ಕಂಥ ರಾಜೇಶ್ ಸಿಕ್ಕಾ ಅವರು 3 ವರ್ಷ ಇದ್ರ ಬಗ್ಗೆ ಅಧ್ಯಯನವನ್ನ ಮಾಡ್ತಾರೆ. 3 ವರ್ಷ ಅಧ್ಯಯನವನ್ನ ಮಾಡಿ ಇವರು ಹೇಳೋದೇನಂತಂದ್ರೆ, ಇವರ ರಿಸರ್ಚ್ ಅಲ್ಲಿ ನಾನು 3 ವರ್ಷ ಈ ಒಂದು ಪ್ರಾಡಕ್ಟ್ ನ ಬಗ್ಗೆ ಅಧ್ಯಯನ ಮಾಡಿದ ನಂತರ ನನಗೆ 20% ಇಳುವರಿ ಭತ್ತದಲ್ಲಿ ಹಾಗೂ ಗೋಧಿಯಲ್ಲಿ ಕಡಿಮೆ ಆಗಿದೆ. ಅದೇ ರೀತಿ ಇದನ್ನ ಉಪಯೋಗಿಸುವುದರಿಂದ ಈ ಒಂದು ಬೆಳೆಗಳಲ್ಲಿ ಪ್ರೋಟೀನ್ ಅಂಶನೂ ಕಡಿಮೆ ಆಗಿದೆ ಅಂತ ಹೇಳಿ ಇವರೊಂದು ರಿಸರ್ಚ್ ಅನ್ನ ಕೊಡ್ತಾರೆ. ಬಟ್ ಈ ಒಂದು ರಿಸರ್ಚ್ ಪೇಪರ್ ಅನ್ನ ಇದುವರೆಗೂ ಪಬ್ಲಿಷ್ ಆಗಿಲ್ಲ. ಹಾಗೆ ಬಿಡುಗಡೆ ಮಾಡಿರ್ತಕ್ಕಂಥ ಈ ಒಂದು ನ್ಯಾನೋ ಯೂರಿಯಾದಲ್ಲಿ ಕೇವಲ 4% ನೈಟ್ರೋಜನ್ ಮಾತ್ರ ಇತ್ತು. ನೆಕ್ಸ್ಟ್ ಬಿಡುಗಡೆ ಮಾಡಿರ್ತಕ್ಕಂಥ ಈ ಒಂದು ಸೂಪರ್ ನ್ಯಾನೋಲ್ಲಿ 8% ನೈಟ್ರೋಜನ್ ಇತ್ತು. ನೆಕ್ಸ್ಟ್ ಇದನ್ನ ರಿಸರ್ಚ್ ಮಾಡಿ ಅಭಿವೃದ್ಧಿ ಮಾಡಿ ಇದನ್ನ ಸೂಪರ್ ನ್ಯಾನೋ ಅಂತ ಹೇಳಿ ಇವರು 20% ನೈಟ್ರೋಜನ್ ಅನ್ನ ಕೊಟ್ಬಿಟ್ಟು ಇದನ್ನ ಬಿಡುಗಡೆ ಮಾಡಿರ್ತಾರೆ. ಬಟ್ ಇದನ್ನು ಉಪಯೋಗಿಸಿದ ನಂತರನು 20% ಇಳುವರಿ ಗಣನೀಯವಾಗಿ ಕುಸಿದಿದೆ. ನಾವು ಒಬ್ಬ ರೈತ ಒಂದು ಯೂರಿಯಾ ಬ್ಯಾಗನ್ನ ಒಂದು ಹೊಲಕ್ಕೆ ಹಾಕಲು ಒಬ್ಬ ಕೂಲಿ ಕಾರ್ಮಿಕನ ಸಾಕಾಗುತ್ತೆ. ಆದ್ರೆ ಈ ಒಂದು ನ್ಯಾನೋ ಯೂರಿಯಾನ ಸ್ಪ್ರೇ ಮಾಡೋದಕ್ಕೆ ನಮಗೆ 4 ಕೂಲಿಗಳ ಅವಶ್ಯಕತೆ ಇರುತ್ತೆ. ಒಂದು ಬ್ಯಾಗ್ ಅನ್ನ ಹಾಕೋದಕ್ಕೆ ಒಂದು 500 ರೂಪಾಯಿ ಕೊಟ್ಟು ಒಂದು ಲೇಬರ್ ಆದ್ರೆ ಇದನ್ನ ಸ್ಪ್ರೇ ಮಾಡೋದಕ್ಕೆ 4 ಲೇಬರ್ ಆಗುತ್ತೆ. 4 ಲೇಬರ್ ಒಂದು 500 ರೂಪಾಯಿ ಅಂತ ಹಿಡಿದು 2000 ರೂಪಾಯಿ ನಮಗೆ ಇಲ್ಲಿ ಸ್ಪ್ರೇಯಿಂಗ್ ಖರ್ಚಲ್ಲೇ ಹೋಗ್ಬಿಡುತ್ತೆ. 46% ಇರ್ತಕ್ಕಂಥ ಈ ಒಂದು ಯೂರಿಯಾ ಗೊಬ್ಬರದಲ್ಲಿ ನಾವು ಸಾರಜನಕ ಪರ್ಸೆಂಟೇಜ್ ಹಿಡಿದ್ರೆ ಇದರಲ್ಲಿ ನಮಗೆ 20% ಸಾರಜನಕ ಸಿಗುತ್ತೆ. ಅದೇ ರೀತಿ ಈ ಒಂದು 20% ಕಂಟೆಂಟ್ ಇರ್ತಕ್ಕಂಥ ಈ ಒಂದು ನ್ಯಾನೋ ಯೂರಿಯಾ ಬಾಟಲ್ನ ಹಿಡ್ಕೊಂಡ್ರೆ ಇದರಲ್ಲಿ ನಿಮಗೆ ಕೇವಲ ಒಂದು 20 ಗ್ರಾಮ್ ನೈಟ್ರೋಜನ್ ಸಿಗುತ್ತೆ. ಇವು ಎರಡು ಕಂಪೇರ್ ಮಾಡಿ ನೋಡಿದಾಗೆ ಒಂದು ಬ್ಯಾಗಲ್ಲಿ ಇರ್ತಕ್ಕಂಥ 20 ಕೆಜಿ ಹಾಗೂ 20 ಗ್ರಾಮ್ ಯೂರಿಯಾ ಯಾವ ರೀತಿಯಾಗಿ ಸಮವಾಗುತ್ತೆ ಅನ್ನೋದು ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ರಮೇಶ್ ರಾಲಿ ಅವರು ಹೇಳ್ಬೋದು, ಇದರಲ್ಲಿ ಫೈನ್ ಪಾರ್ಟಿಕಲ್ ಇದೆ, ಆರ್ಗ್ಯಾನಿಕ್ ಪಾಲಿಮರ್ಸ್ ಹಾಕಿರೋದ್ರಿಂದ ಈ ಒಂದು ನ್ಯಾನೋ ಪಾರ್ಟಿಕಲ್ಸ್ ಬಹಳ ಸ್ಟೇಬಲ್ ಆಗಿದಾವೆ ಅಂತ ಹೇಳಿ ಏನೇ ಜಸ್ಟಿಫಿಕೇಶನ್ ಕೊಡ್ಬೋದು. ಈ ಒಂದು ಕನ್ವೆನ್ಷನ್ ಯೂರಿಯಾ ಒಂದು ಬ್ಯಾಗಿಗೆ ಈ ಒಂದು ನ್ಯಾನೋ ಯೂರಿಯಾ ಯಾವ ರೀತಿಯಿಂದನೂ ಇದು ಸಂಬಂಧ ಆಗಿರೋದಿಲ್ಲ. ಇನ್ನು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಯಾವ್ದಾದ್ರು ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಅಲ್ಲಿ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.